ಎಲ್ಲರೂ ನಮಸ್ಕಾರ. ಇವತ್ತು ನಾವೆಲ್ಲಿ ಬಂದ್ವಿ ಅಂದ್ರೆ ಉತ್ತರ ಕರ್ನಾಟಕ ಜಾನಪದ ವಸ್ತು ಸಂಗ್ರಹಾಲಯಕ್ಕೆ ಬಂದೀವಿ. ಎಂಟ್ರೆನ್ಸಿಗೆ ಬಂದ ತಕ್ಷಣ ಇಲ್ಲೊಂದು ಬೋರ್ಡ್ ಕಾಣ್ತದೆ ನೋಡಿ. ಸೊ ಯಾವುದೇ ಬೆಲೆ ಬಾಳುವ ವಸ್ತುಗಳನ್ನ ನಾವೇ ಜವಾಬ್ದಾರ ಅಂತ ಹೇಳ್ತಾರೆ. ಇಲ್ಲಿ ನೋಡ್ರಿ, ನಮ್ಮ ಉತ್ತರ ಕರ್ನಾಟಕ ಮಂದಿ ಮೇನ್ಲಿ ನೋಡ್ಬೇಕು ಇದನ್ನು. ನೆಕ್ಸ್ಟ್ ಅಲ್ಲಿ ಬಂದು ಎಡಕ್ಕೆ ತಿರುಗಿದ ತಕ್ಷಣ ಫಸ್ಟ್ ಬರೋದೇ ಕುರಿ ಕಾಯೋರು. ನೋಡ್ರಿ, IT ಆಫೀಸ್ಗಳಲ್ಲಿ ಲಕ್ಷ ಲಕ್ಷ ಸಂಬಳ ತೊಗೊಂಡ್ರೆ ಎಷ್ಟು ಖುಷಿಯಾಗಿರಲ್ಲ. ಅಜ್ಜನ ಮುಖದಾಗ ಕಳೆ ನೋಡ್ರಿ ಹೆಂಗದ. ಅವಂಗ ಅವಂಗ ಸಾವ್ಕಾರ. ಇವತ್ತು ಮನಸ್ಸು ಬಂದ್ರೆ ದುಡಿತಾನ, ಇಲ್ಲಾಂದ್ರೆ ಇಲ್ಲ. ನೆಕ್ಸ್ಟ್ ಬಂದ್ಬಿಟ್ಟು ಇದು ನೋಡಿ, ಹಳ್ಳಿ ಸೊಗಡು. ನೆಕ್ಸ್ಟ್ ಬರೋದು ಹೆಂಗಂದ್ರೆ ನಮ್ಮ ಹಳ್ಳಿ ಕಡೆ ಮನೆಗಳು ಹೆಂಗಿರ್ತವೆ, ಹಳ್ಳಿಯ ಸೊಗಡು ಹೆಂಗಿರ್ತದೆ. ಹಂಚಿನ ಮನೆಗಳು, ಮನೆ ಮುಂದೆ ಚಾವಣಿ ಇರ್ತದೆ. ಚಾವಣ್ಯಾಗ ಸಾಕು ಪ್ರಾಣಿಗಳನ್ನ ಸಾಕಿರ್ತಾರೆ. ಮನ್ಯಾಗ ಹಾಲು ಬೇಕಂತ ಇಲ್ಲಿ ನೋಡ್ರಿ, ಒಬ್ರು ಅಜ್ಜಿಯವರು ಹಾಲು ಆಕಳ ಹಾಲು ಕರಿಲಿಕತ್ತಾರ. ಮತ್ತು ಮೊಮ್ಮಗಳು ಅದನ್ನ ಸಮಾಧಾನ ಮಾಡಕತ್ತಾರ ಮುಂದೆ ಮುಖದ ಕಡೆ ಇಟ್ಕೊಂಡು. ನೋಡ್ರಿ, ಮನೆ ಮುಂದೆ ಈ ಥರ ನಾಯಿಗಳು ಇರ್ತಿದ್ವು ಮೊದಲು. ಯಾರೇ ಮನೆ ಮುಂದೆ ಕಾಯಕ ಸೆಕ್ಯೂರಿಟಿ ಇದ್ದಂಗೆ. ನೋಡ್ರಿ, ಊರಾಗ ಒಂದು ಬಾವಿ ಇರ್ತಿತ್ತು. ಎಲ್ಲರೂ ಸಾಮೂಹಿಕವಾಗಿ ಅಲ್ಲೇ ಹೋಗಿ ನೀರು ತೊಗೊಂಬರ್ತಿದ್ರು. ಈ ಥರ ಮಾಡೋದ್ರಿಂದ ನೀರನ್ನು ಮಿತವಾಗಿ ಬಳಸ್ತಾರೆ. ಈಗಿನ ನಳಗಳೆಲ್ಲ ಹಾಗೆ ಕಂಟಿನ್ಯೂ ಚಾಲು ಬಿಟ್ಬಿಡ್ತಾರೆ. ಬಟ್ ಆಗಿನ ಮಂದಿ ಹೆಂಗಿತ್ತಂದ್ರೆ ಎಷ್ಟು ನೀರು ಬೇಕು ಅಷ್ಟೇ ಯೂಸ್ ಮಾಡ್ತಿದ್ರು. ಇಲ್ಲ ಜಾಸ್ತಿ ಖಾಲಿ ಮಾಡಿದ್ರೆ ಮತ್ತೆ ಅವರೇ ತೊಗೊಂಬರ್ತಿತ್ತು. ಬಾವಿಯಿಂದ ನೀರು ಸೇದೋದು ಒಂದು ಕಲೆ. ಇಲ್ಲಿ ನೋಡಿ, ಇಬ್ಬರು ಮಹಿಳೆಯರು ಬಾವಿಯಿಂದ ನೀರು ಹಗ್ಗ ಜಗ್ಲಿಕತ್ತಾರ ನೀರು ಎತ್ತಕ್ಕೆ. ಒಬ್ಬರು ಜಗ್ಲಿಕತ್ತಾರ, ಒಬ್ಬರು ಸಪೋರ್ಟಿಗೆ ಹಿಡ್ಕೊಂಡಾರ. ಇಲ್ಲಿ ಆಲ್ಮೋಸ್ಟ್ ಬರೋರು ಎಂತಾರಂದ್ರೆ ಪ್ರೈಮರಿ ಸ್ಕೂಲ್ ಹುಡುಗರು ಕರ್ಕೊಂಬರ್ತಾರೆ ಇಲ್ಲಿ. ಯಾಕಂದ್ರೆ ಹಳೆ ಚಿತ್ರಗಳು ಹೆಂಗಿದ್ವು, ಬಾವಿ ಹೆಂಗೆ ಇದಿತ್ತು, ಹಳ್ಳಿಯ ಜೀವನ ಹೇಗೆ, ಹಳ್ಳಿಯ ಸೊಗಡು ಹೇಗೆ. ಅಲ್ಲಿ ನೋಡಿರಿ, ನಮ್ಮ ಹಳ್ಳಿಯ ಮೊದಲು ಹೆಂಗೆ ಅದು ಮಾಡ್ತಾರೆ. ನೆಕ್ಸ್ಟ್ ಈ ಕಡೆ ಬಂದುಬಿಟ್ರೆ ಇದು ಮೊಹರಂ ಹಬ್ಬ. ಇದು ಬಂದ್ಬಿಟ್ಟು ಊರಲ್ಲಿರೋ ಜಾತ್ರೆ. ಎಲ್ಲ ಹಬ್ಬಗಳದೊಂದು ಚಿತ್ರಣ ಮಾಡಿದ್ದಾರೆ ಇಲ್ಲಿ. ಇದು ಊರಲ್ಲಿ ಹಬ್ಬದ ಜಾತ್ರೆ. ಮತ್ತು ಇದು ಬಂದ್ಬಿಟ್ಟು ಹೋಳಿ ಹುಣ್ಣಿಮೆ. ಹೋಳಿ ಹುಣ್ಣಿಮೆ ಬಾಗಲಕೋಟೆಯಲ್ಲಿ ತುಂಬ ದಿನ ಆಚರಿಸ್ತಾರೆ. 7 ದಿನ ಇಲ್ಲ 5 ದಿನ ಆಚರಿಸ್ತಾರೆ. ನೆಕ್ಸ್ಟ್ ಬಂದ್ಬಿಟ್ಟು ಇದು ಕಾರ್ತಿಕ ಮಾಸದ ಒಂದು ಪಿಕ್ಚರ್ ಮಾಡಿ ಹಾಕಿದ್ದಾರೆ, ಪ್ರೈಮರಿ ಹುಡುಗರಿಗೆ ತಿಳಿಯೋಂಗೆ. ಆಲ್ಮೋಸ್ಟ್ ಈಗ ದೊಡ್ಡವ್ರಿಗೆ ಯಾರು ಗೊತ್ತಿಲ್ಲ. ಇದು ನೋಡಿ, ಪಾಂಡ್ರವನ್ನ ಹಾಕೋದಂತ ದೀಪಾವಳಿ ಹಬ್ಬಕ್ಕೆ. ಪಾಂಡ್ರವ ಅಂದರೆ ಎಮ್ಮೆ ಸಗಣಿಯಿಂದ ಪಾಂಡ್ರವಗಳನ್ನು ಮಾಡ್ತಾರೆ, ಮೂರ್ತಿಗಳನ್ನು ಮಾಡ್ತಾರೆ, ಅದಕ್ಕೆ ಪೂಜೆ ಮಾಡ್ತಾರೆ. ನೆಕ್ಸ್ಟ್ ನೋಡಿ ಇಲ್ಲಿ ಎಲ್ಲರೂ ಬಂಗಾರ ಕೊಡು ಬಂಗಾರದಂಗೆ ಇರು ಅಂತ ಹೇಳ್ತೀವಲ್ಲ ಮಾನಮಿಯಲ್ಲಿ, ಅದು ಇದು. ನೆಕ್ಸ್ಟ್ ಬಂದ್ಬಿಟ್ಟು ಇದು ಜೋಕುಮಾರನ ಹಬ್ಬ. ಊರಲ್ಲಿ ವರ್ಷಕ್ಕೊಂದ್ಸತಿ ಜೋಕುಮಾರ ಬರ್ತಾನೆ. ಇಲ್ಲಿ ಬುಟ್ಟಿ ಹಾಕೊಂಡು ನೋಡ್ರಿ, ಅವಂಗ ಜೋಕುಮಾರ್ ಅಂತಾರೆ. ನೆಕ್ಸ್ಟು ಬರೋದು ಗಣೇಶ ಚತುರ್ಥಿ. ಮೊದಲು ಈ ಥರ ಈಗೂ ಗಣಪತಿ ತೊಗೊಂಬರ್ತಾರೆ. ಬಟ್ ಮೊದಲು ಹೆಂಗಂದ್ರೆ ಪಟಾಕಿ ಎಲ್ಲ ಹೊಡ್ಕೊಂಡು ಫುಲ್ ಸೆಲೆಬ್ರೇಷನ್ ಜೋರು ಇರ್ತಿತ್ತು. ಇದು ಬಂದ್ಬಿಟ್ಟು ನಾಗರ ಪಂಚಮಿ. ತುಪ್ಪಾಗ ಹಾಲು ಎರಿತೀವಲ್ಲ ಅದರದ್ದು ಒಂದು ಚಿತ್ರಣ. ಇಲ್ಲಿ ನೆಕ್ಸ್ಟ್ ನೋಡ್ರಿ, ಒಂದು ಮಗುವಿಗೆ ನಾಮಕರಣ ನಡೆದೈತಿ. ಅದ್ರ ಫಂಕ್ಷನ್ ತೊಟ್ಲ ಕಟ್ಟಿ ಯಾವ ಥರ ಮಾಡ್ತಾರೆ ಅನ್ನೋದು ಒಂದು ಚಿತ್ರಣ ಅದರದ್ದು. ಇದು ಬಂದ್ಬಿಟ್ಟು ನೆಕ್ಸ್ಟ್ ಪಿಕ್ಚರ್ ಬಂದ್ಬಿಟ್ಟು ಇದು ಶ್ರಾವಣದಲ್ಲಿ ಕೀರ್ತನೆ ಹೇಳ್ತೇನೆ ಅಂತಾರಲ್ಲ, ಪಾರಾಯಣ ಹೇಳ್ತಾರೆ ಕೆಲವೊಂದು ಗುಡಿಗಳಲ್ಲಿ. ಮೊದಲು ಹೇಳ್ತಾರೆ, ಈಗೂ ಕೆಲವೊಂದು ಕಡೆ ಹೇಳ್ತಾರೆ. ಅದೊಂದು ಚಿತ್ರ, ಊರಿನ ಎಲ್ಲ ಜನಗಳು ಒಂದು ಕಡೆ ಸೇರಿ ಕೇಳೋದು.
ನೋಡಿ, ನೆಕ್ಸ್ಟ್ ಇದು ಬಂದ್ಬಿಟ್ಟು ಗುಳ್ಳವನ ಹಬ್ಬ. ಪ್ರತಿ ಬುಧವಾರ ಹಳ್ಳಿ ಸೈಡೆಲ್ಲ ಗುಳ್ಳವನ ಊಟಕ್ಕಂತ ಹೋಗ್ತಾರೆ. ನಾಲ್ಕನೇ ಗುಳ್ಳವನ ಊಟಕ್ಕೆ ಅರ್ಧ ಶಾಲೆ ರಜೆನೂ ಕೊಡ್ತಾರೆ ನಮ್ಮ ಹಳ್ಳಿ ಕಡೆ ಗುಳ್ಳವನ ಊಟಕ್ಕೆ ಹೋಗಕ್ಕೆ. ನೆಕ್ಸ್ಟ್ ಇದು ನೋಡ್ರಿ, ಕಾರು ಹುಣ್ಣಿಮೆ. ಕಾರು ಏನಂದ್ರೆ ಎತ್ತುಗಳಿಗೆ ಫೇಮಸ್. ಎತ್ತುಗಳಿಗೆ ಅವು ಫುಲ್ ಶೃಂಗಾರ ಮಾಡಿ ಅದ್ರ ಕೋಡಿಗೆ ಕೊಡಗಳಿಗೆ ತುರುಕಿ ಫುಲ್ ರೇಸಿಂಗ್ ಎಲ್ಲ ಮಾಡ್ತಾರೆ. ಇದು ಹಳ್ಳಿಗಳಲ್ಲೆಲ್ಲ ಮಸ್ತ್ ಹಬ್ಬ ಕಾರು ಹುಣ್ಣಿಮೆ. ಇದು ನೋಡ್ರಿ ಬಸವ ಜಯಂತಿ. ಬಸವ ಜಯಂತಿಯಿಂದ ಬಂಡಿ ಕಟ್ಟಿ ಫುಲ್ ಎತ್ತಿಗೆಲ್ಲ ಶೃಂಗಾರ ಮಾಡಿ, ಇದು ಆಲ್ಮೋಸ್ಟ್ ಎಲ್ಲ ಪ್ರಾಣಿಗಳಿಗೆ ಸಂಬಂಧಪಟ್ಟಿದ್ದು. ನೆಕ್ಸ್ಟ್ ನೋಡಿ, ಇದು ಬಸವ ಜಯಂತಿ ಸೆಲೆಬ್ರೇಷನ್. ಇದು ನೋಡ್ರಿ, ಊರಾಗ ಒಂದು ಕಟ್ಟೆ ಇರ್ತದೆ. ಏನಪ್ಪ ಅಂತಂದ್ರೆ ನೀವು ಓದ್ಬಿಡ್ರಿ, ಅಲ್ಲಿ ಬೋರ್ಡ್ ಹಾಕ್ಯಾರ ನೋಡ್ರಿ, ಸೋಮಾರಿ ಕಟ್ಟೆ ಅಂತ. ಹೆಂಗಂತಾರೆ ಆಲ್ಮೋಸ್ಟ್ ಎಲ್ಲ ಊರಾಗೂ ಇದು ಅಂಥದ್ದು ಕಟ್ಟೆ ಇರ್ತದೆ ಮೊದಲು. ಅದು ಮಧ್ಯಾಹ್ನ ಊಟ ಆದ ಕೂಡಲೇ, ಬೆಳಿಗ್ಗೆ ನಾಷ್ಟ ಆದ ಕೂಡಲೇ ಆಲ್ಮೋಸ್ಟ್ ಅಜ್ಜಗಳು ಒಂದು ಕಟ್ಟೆ ಮಾಡಿಬಿಟ್ಟಿರ್ತಾರೆ, ಆರಾಮ ಮಾತಾಡೋಕೆ, ಕುಂದ್ರಾಕ ಕುಂದ್ರಾಕ. ಇಲ್ಲಿ ಅಜ್ಜ ನೋಡ್ರಿ ಹೆಂಗೆ ಮಕ್ಕೊಂದಾನ ಆರಾಮ. ಕೋಟಿ ಕೋಟಿ ಕೊಟ್ಟರು ಇಂಥ ನಿದ್ದೆ ಬರಂಗಿಲ್ಲ. ಇಲ್ಲಿ ಸಣ್ಣ ಹುಡುಗರು ಹೆಂಗೆ ಆಟ ಆಡ್ತಾರೆ ಆಲದ ಮರಕ್ಕೆ ನೇತಾಡ್ಕೊತ. ಇದು ಕಟ್ಟೆ ಇರ್ತೈತೆ ಊರಾಗ ಒಂದು ಈ ಥರದ ಕಟ್ಟೆ. ಇಲ್ಲಿ ನೋಡಿ, ಕೃಷ್ಣ ಮೇಲ್ದಂಡೆ ಯೋಜನೆ ಮಾಡ್ಬೇಕಾದ್ರೆ ಕೆಲವೊಂದು ಫೋಟೋಗ್ರಾಫ್ಸ್ ಅಂತ ತೆಗ್ದಾರ, ಅದ್ರ ರಿಲೇಟೆಡ್ ಹಾಕ್ಯಾರ ಕೃಷ್ಣ ಮೇಲ್ದಂಡೆ ಯೋಜನೆದು. ಆಲ್ಮೋಸ್ಟ್ ಇಲ್ಲಿ ಸುತ್ತಮುತ್ತ ಯಾವ್ಯಾವ ಬೆಳೆಗಳು ಫೇಮಸ್ ಅದಾವಲ್ಲ ಅದರದ್ದೆಲ್ಲ ಫೋಟೋಗ್ರಾಫ್ಸ್ಗಳನ್ನು ಇನ್ಕ್ಲೂಡ್ ಮಾಡಿದ್ದಾರೆ ಇಲ್ಲಿ. ಗೊತ್ತಾಗಲಿ ಯಾವ್ಯಾವ ನೆಲದಲ್ಲಿ ಏನೇನು ಬೆಳೀತಾರೆ ನೋಡಿದಿ. ಸಜ್ಜೆ ಬೆಳೆ, ಹಳ್ಳಿ ಜೀವನದ ಚಿತ್ರಣಗಳನ್ನು, ಮತ್ತು ಅಲ್ಲಿ ಆಲ್ಮಟ್ಟಿ ಡ್ಯಾಮಲ್ಲಿ ಜಾಸ್ತಿ ನೀರು ಸ್ಟಾಕ್ ಮಾಡಿದ್ರೆ ಯಾವ್ಯಾವ ಥರ ಇದು ಜಲಾವೃತ ಆಕ್ಕಿತ್ತು, ಹತ್ತಿ ಬೆಳೆಗಳದ್ದು ಈ ಥರ ನೋಡಿ ಫೋಟೋಗಳು. ಈ ಥರ ಜಲಾವೃತ ಆಗ್ತಿತ್ತು ಮೊದಲು ಇಲ್ಲಿ. ಇದಾದಮೇಲೆ ಹಳೆ ಬಾಗಲಕೋಟೆನ ತೆಗೆದು ಹೊಸ ಬಾಗಲಕೋಟೆ ಅಂತ ಶಿಫ್ಟ್ ಮಾಡ್ತಾರೆ. ಇಲ್ಲಿ ಕೆಲ ಹಳ್ಳಿ ಜೀವನದ ಚಿತ್ರಗಳು ಈ ಥರ ನೋಡಿ, ಗುಡಿಸಲುಗಳು. ಇಲ್ಲಿ ನೋಡಿ, ಈ ಥರ ನೀರು ರೋಡ್ಗಳನ್ನೆಲ್ಲ ಬ್ಲಾಕ್ ಮಾಡೋದು. ಇಲ್ಲಿ ನೋಡಿ, ಇದು ಫೇಮಸ್. ಈ ಥರದ ಮನೆಗಳೆಲ್ಲ ಒಡೆದೋಗಿರ್ತವೆ, ಅಲ್ಲೆಲ್ಲ ನೀರೆಲ್ಲ ಮುಳುಗೋಗಿದ್ದಾವೆ. ಈ ಥರ ಹೊಲದಲ್ಲೆಲ್ಲ ಜಲಾವೃತ ಆಗೋದು.
ಬ್ರಿಟಿಷ್ ಸಮಾಧಿ ಬೇಕು ಮೊದಲು.
ಇದು ನೋಡಿ, ಮೇನ್ ಆಗಿನ ಬಾಗಲಕೋಟೆ ಬ್ರಿಟಿಷರ ಸಮಾಧಿ ಅದು. ಇಲ್ಲಿ ನೋಡಿ, ಈ ಥರ ಎಲ್ಲ ಜಲಾವೃತ ಆಗಿ ಮನೆ ಇದಾದ ತಕ್ಷಣ ಈಗ ಹೊಸ ಬಾಗಲಕೋಟೆನ ಶಿಫ್ಟ್ ಮಾಡಿದ್ದಾರೆ. ಮತ್ತು ಬಾಗಲಕೋಟೆಯಲ್ಲಿ ಯಾವ್ಯಾವ ಫೇಮಸ್ ಬಿಲ್ಡಿಂಗ್ಸ್ ಇದಾವಲ್ಲ ದೊಡ್ಡ ದೊಡ್ಡದು, ಅದರದ್ದೆಲ್ಲ ಚಿತ್ರಣಗಳನ್ನು ಹಾಕಿದ್ದಾರೆ. ಗೌರ್ಮೆಂಟ್ ಬಿಲ್ಡಿಂಗ್ಸ್ ಆಗಲಿ, ಇದು ಫೈರ್ ಸ್ಟೇಷನ್ ಆಗಲಿ, ಮತ್ತು ಕಾಲೇಜಿದ ಬಿಲ್ಡಿಂಗು, ಆಲ್ಮೋಸ್ಟ್ ಗೌರ್ಮೆಂಟ್ ಅಂಡ್ರಲ್ಲಿ ಯಾವ್ಯಾವ ಇದ್ದಾವೆ ಎಲ್ಲ ಬಿಲ್ಡಿಂಗ್ಸದ್ದು ಹಾಕಿದ್ದಾರೆ. ಒಂದೇ ನೋಡ್ಕೊಂತ ಹೋಗೋಣ ಬನ್ನಿ. ಇಲ್ಲಿ ಎಲ್ಲನೂ ಚಿತ್ರ ಮಾಡ್ಕೊಂಡ್ರೆ ಲೇಟ್ ಆಗುತ್ತೆ. ಈ ಫೋಟೋಗ್ರಾಫಲ್ಲಿ ಫೇಮಸ್ ಏನಪ್ಪ ಅಂದ್ರೆ ಹಳೆ ಕಾಲದ ಏನೇನು ಯೂಸ್ ಮಾಡಿದರೆ, ವಾಡೆಗಳು ಯಾವ್ಯಾವ ಇದ್ದಾವೆ. ಇದು ನೋಡ್ರಿ, ಹಳೆಯ ಕಾಲದ ಕೀಲಿಕೈ. ಮೊದಲು ಹಳ್ಳಿ ನೋಡಿ ಬಾಗಿಲು ಇರ್ತದೆ, ಹೆಂಗೆ ಪಂಚಾಯತಿ ಕಟ್ಟಿರ್ತೀವಿ. ಇಲ್ಲಿ ನೋಡ್ರಿ, ಇದು ಹೊನ್ಯಾಳ ದೇಸಾಯಿ ಅವರ ವಾಡೆದಾಗ ನಾಗಮಂಡಲ ಪಿಕ್ಚರ್ ಮಾಡಿದ್ದಾರೆ, ಆಗಿನ ಚಿತ್ರಣಗಳು. ನೆಕ್ಸ್ಟ್ ಬಂದ್ಬಿಟ್ಟು ನೋಡ್ರಿ, ಎಲ್ಲ ಹಳೆಯ ಕಾಲದ ಮನೆಗಳು ಯಾವ ಥರ ಡಿಸೈನ್.
ಇಲ್ಲಿ ನೋಡ್ರಿ, ವೈಷ್ಣವ ಶಿಲ್ಪಕಲಾ ಗ್ಯಾಲರಿ ಅಂತ.
ಆಗಿನ ಕಾಲದ ಎಕ್ಸ್ಕವೇಷನ್ ಮಾಡ್ಬೇಕಾದ್ರೆ ಯಾವ್ಯಾವ ಮೂರ್ತಿಗಳನ್ನ ಸಿಕ್ಕವ ಎಲ್ಲ ಇದ್ರ ರೂಮಲ್ಲಿ ಇಟ್ಟಾರ.
ಇಲ್ಲಿ ನೋಡ್ರಿ, ಏನಂತಂದರೆ ಎಲ್ಲ ಮೂರ್ತಿಗಳನ್ನ ಜೋಡಿಸಿಟ್ಟಿರ್ತಾರೆ. ಇಲ್ಲಿ ನೋಡ್ರಿ, ದಾಸರ ತಂಬೂರಿ ಮತ್ತು ಹಳೆಯ ದೇವರ ಮೂರ್ತಿಗಳು ಯಾವ ಥರ ಇತ್ತು, ಯಾವ ಥರ ಮೆಟೀರಿಯಲ್ನ ಯೂಸ್ ಮಾಡ್ತಿದ್ರು, ಗಂಟೆಗಳು ನೋಡ್ರಿ. ಇಲ್ಲಿ ನೋಡ್ರಿ, ಎಕ್ಸ್ಕವೇಷನ್ ಮಾಡ್ಬೇಕಾದ್ರೆ ಕೆಲವೊಂದು ಮೂರ್ತಿಗಳು ಡ್ಯಾಮೇಜ್ ಆಗಿದ್ದಾವೆ, ಆದರೂ ಅವನು ನೀಟಾಗಿ ಇದು ಮಾಡಿ ಇಟ್ಟಿದ್ದಾರೆ. ಇಲ್ಲಿ ಫಸ್ಟ್ ಮೊದಲು ಮುಂದೆ ಬೋರ್ಡ್ಗಳಿತ್ತು, ಯಾವ ಯಾವ ಊರಲ್ಲಿ ಏನೇನು ರಿಕವರಿ ಮಾಡಿದ್ದಾರೆ ಅಂತ. ಅವನ್ನೆಲ್ಲ ಈಗ ತೆಗ್ದಿದ್ದಾರೆ. ನೆಕ್ಸ್ಟ್ ಬಂದ್ಬಿಟ್ಟು ಮೂರ್ತಿಗಳು ಎಕ್ಸ್ಕವೇಷನ್ ಮಾಡ್ಬೇಕಾದ್ರೆ ಸ್ವಲ್ಪ ಡ್ಯಾಮೇಜ್ ಆಗಿದ್ದಾವೆ, ಆದರೂ ಅವ್ನು ಸೇಫಾಗಿ ತಂದು ಇಟ್ಟಿದ್ದಾರೆ. ಇಲ್ಲಿ ನೋಡಿ ಮೂರ್ತಿಗಳು ಕೆಲವೊಂದು ಕೈ ಕಟ್ಟಾಗಿದ್ದಾವೆ, ಕೆಲವೊಂದು ಇವಾಗಿದ್ದಾವೆ. ಸುತ್ತಮುತ್ತ ಯಾವ್ಯಾವ ಸಾಮ್ರಾಜ್ಯದವ್ರು ಇದ್ದರು ಮತ್ತು ಅದೆಲ್ಲ ಡೀಟೇಲ್ಸ್ ಇದ್ದಾವೆ. ಇದೇನಿದ್ರೆ ಮೇನ್ ಅಂದರೆ badami ಸಾಮ್ರಾಜ್ಯದ ಬರುತ್ತೆ ನೆಕ್ಸ್ಟು. ಇಲ್ಲಿ ನೋಡಿ, badami ಸಾಮ್ರಾಜ್ಯ ಯಾವ ಥರ ಇತ್ತು ಎಲ್ಲ ಅಲ್ಲಿ ರಿಕವರಿ ಮಾಡಿರೋ ವಸ್ತುಗಳು ಇವು, statue ಗಳು. ಇಲ್ಲಿ ನೋಡಿ, ಹಿಂದೆ ಬೋರ್ಡ್ ಕಾಣಿಸ್ತಿದೆಯಲ್ಲ, badami ಯ ಸಾಮ್ರಾಜ್ಯ ಅಂತ, badami ಚಾಲುಕ್ಯರ ಸಾಮ್ರಾಜ್ಯ. ಆ ಥರ ಚಿತ್ರಗಳನ್ನು ನಾವಂತೂ ಪ್ರೈಮರಿ syllabus ಸಿಗೆ ಏನೇನು ಬರುತ್ತಲ್ಲ ಆ ಥರದ್ದೆಲ್ಲ ಬೋರ್ಡ್ ಹಾಕಿ ಈ ಥರ ಶಾಸನಗಳಿದ್ದಾವೆ. ಆಲ್ಮೋಸ್ಟ್ ಅವೆಲ್ಲ ಕನ್ನಡದಲ್ಲಿದ್ದಾವೆ, ನಮ್ಗೆ ಅಷ್ಟೊಂದು ಓದೋಕ್ಕೆಲ್ಲ ಇದಾಗಲಿಲ್ಲ. ಆಲ್ಮೋಸ್ಟ್ ಕನ್ನಡದಲ್ಲಿ ಇದ್ದಾವೆ, ಅಕ್ಷರಗಳು ಕನ್ನಡದಲ್ಲೇ ಕಾಣ್ತವೆ ನೋಡಿ. ಈ ಥರ ಎಲ್ಲ ಕನ್ನಡದಲ್ಲೇ ಇದ್ದಾವೆ.
ಇವೆಲ್ಲ ಹಳೆ ಕಾಲದ ಖಡ್ಗ.
ಖಡ್ಗ ಮತ್ತು ನೋಡಿ ಅದೇ ಶೀಲ್ಡು, ಯಾವ್ಯಾವ ಡಿಫ್ರೆಂಟ್ ಸೈಜ್.
ಅಲ್ಲಿ ನೋಡ್ರಿ, ದಂತದ ಬಳೆಗಳು, ಆನೆ ಕ್ವಾರಿಯಿಂದ ಮಾಡಿದ್ದು ಬಳೆ ಅದಾವ. ಇವು ತಾಮ್ರದ ಉಂಗುರಗಳು, ಗಾಜಿನ ಬಳೆಗಳಂತೂ ನೀವು ನೋಡಿ ಇರ್ತೀರಿ. ಇವೆಲ್ಲ ಹಳೆಯ ಕಾಲದ ಮಂದಿ ಯೂಸ್ ಮಾಡ್ತಿದ್ದಂತು. ಇವೆಲ್ಲ ಕಲ್ಲಿನ ಆಯುಧ.